Aasare TVಯ ಎಲ್ಲ ವೀಕ್ಷಕರಿಗೆ ಶುಭೋದಯ ಎಂಬುವಂಥ ಈ ಮುಂಜಾನೆ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತ ಮಾಡಿಕೊಳ್ತೇನೆ. Praise the Lord. ನಿಮ್ಮನ್ನು ಮತ್ತೊಂದು ಆವರ್ತಿ ನೋಡುವುದರಲ್ಲಿ, ನಿಮ್ಮ ಸಂಗಡ ಕೂತು ಮಾತಾಡುವುದರಲ್ಲಿ ಅತ್ಯಂತ ಸಂತೋಷವುಳ್ಳವನಾಗಿದ್ದೇನೆ. ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ನಮ್ಮೆಲ್ಲರನ್ನ ತನ್ನ ರೆಕ್ಕೆಯ ಮರೆಯಲ್ಲಿ ಕಳೆದ ದಿನಗಳೆಲ್ಲ, ಕಳೆದ ರಾತ್ರಿಯೆಲ್ಲ ಕಾಯ್ದು ಕಾಪಾಡೋದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನಮಗಿಂತ ವಿದ್ಯಾವಂತರು, ನಮಗಿಂತ ಆರೋಗ್ಯವುಳ್ಳವರು, ನಮಗಿಂತ ಸೌಂದರ್ಯವುಳ್ಳವರು, ನಮಗಿಂತ ಪ್ರಭಾವಿಗಳು ಎಷ್ಟೋ ಜನ ಈ ದಿನ ಮುಂಜಾನೆ ಕಾಣದೆ ಲೋಕವನ್ನು ಬಿಟ್ಟು ಅಗಲಿದಾಗ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಪರಿವಾರವನ್ನೆಲ್ಲರನ್ನ ಕರ್ತನು ಕಾದು ಪರಿಪಾಲಿಸೋದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಹಾಲೆಲೂಯ. ಪ್ರಿಯ ವೀಕ್ಷಕರೇ, ಈ ದಿನ ನಾವು ಪ್ರಾರಂಭ ಮಾಡುವುದಕ್ಕಿಂತ ಮುಂಚಿತವಾಗಿ ಈ ಭಯಾನಕವಾಗಿರುವಂಥ ಲೋಕದಲ್ಲಿ, ದುಷ್ಟ ಲೋಕದಲ್ಲಿ ಕೇವಲ ಕೆಟ್ಟ ವಾರ್ತೆಗಳು ಮಾತ್ರ ಪ್ರಸಾರವಾಗುತ್ತಿರುವಂಥ ಈ ದಿನಗಳಲ್ಲಿ ಎಲ್ಲ ಮಾಧ್ಯಮಗಳಲ್ಲಿಯೂ ಅಥವಾ TV, news paper ಯಾವುದನ್ನು ಕೂಡ ನೀವು ತೆಗೆದು ನೋಡಿ, ಕೇವಲ ನಮ್ಮನ್ನು ದುಃಖವನ್ನು, ನಮಗೆ ಟೆನ್ಷನನ್ನು ಕೊಡುವಂಥ ನ್ಯೂಸ್ಗಳು ಮಾತ್ರ ಕೊಡ್ತಿರುವಂಥ ಈ ಜಗತ್ತಿನಲ್ಲಿ ನಾವಿರುವಾಗ ನಮ್ಮನ್ನು ಆದರಣೆ ಪಡಿಸುವಂಥದ್ದು, ಬಲಪಡಿಸುವಂಥದ್ದು, ಧೈರ್ಯಪಡಿಸುವಂಥದ್ದು ದೇವರ ವಾಕ್ಯವಾಗಿದೆ. ಆದುದರಿಂದ ಪ್ರಿಯ ವೀಕ್ಷಕರೇ, ಈ ದಿನ ನಾವು ನಮ್ಮ ಎಲ್ಲ ಕೆಲಸ ಕಾರ್ಯಕ್ಕಿಂತ ಮುಂಚಿತವಾಗಿ ನಾವು ದೇವರ ವಾಕ್ಯವನ್ನು ಕೇಳೋಣ. ಒಂದು ಕ್ಷಣ ನಮ್ಮನ್ನೇ ತೆಗೆಸಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕಳೆದ ರಾತ್ರಿ ಕರ್ತನೆ, ನಾವು ನಿನ್ನ ಕರಗಳಲ್ಲಿ ಸುಖಕರವಾಗಿ ಕ್ಷೇಮವಾಗಿ ಮಲಗಿ ನಿದ್ದೆ ಮಾಡುವಂತೆ ಸಹಾಯ ಮಾಡಿದ್ದೀರಿ. ದೇವರೇ, ಮತ್ತೊಂದು ದಿವಸ ನಮ್ಮ ಜೀವಿತದಲ್ಲಿ ನಿಧಾನವಾಗಿ ಒದಗಿಸಿಕೊಟ್ಟದಕ್ಕಾಗಿ ಸ್ತೋತ್ರ. ಈ ದಿನದ ನಮ್ಮ ಎಲ್ಲ ಕೆಲಸ ಕಾರ್ಯ ಚಟುವಟಿಕೆಗಳನ್ನು ನಿನ್ನ ಘನವುಳ್ಳ ಹಸ್ತಕ್ಕೆ ತರುತ್ತೇನೆ. ನೀವು ನಮ್ಮನ್ನು ನಡೆಸಬೇಕು ದೇವರೇ. ವಿಶೇಷವಾಗಿ ದೇವ, ಈ ದಿನ ಮುಂಜಾನೆ ನಿನ್ನ ವಾಕ್ಯದ ಮುಂದೆ ನಾವು ಬಂದಿದ್ದೇವೆ. ದಯವಿಟ್ಟು ನಿನ್ನ ಆಲೋಚನೆ ನಮಗೆ ತಿಳಿಯಪಡಿಸು, ನಾವು ಹೋಗಬೇಕಾದ ಮಾರ್ಗ ನಮಗೆ ತಿಳಿಯಪಡಿಸು ದೇವರೇ. ನಿನ್ನ ವಾಕ್ಯದ ಮೂಲಕವಾಗಿ, ನಿನ್ನ ಸೇವಕರ ಮೂಲಕವಾಗಿ ನಿಮ್ಮ ಆಲೋಚನೆ ನಮ್ಮ ಮೇಲೆ ಏನಾಗಿದೆ ಅದನ್ನು ತಿಳಿಯಪಡಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ. ಸಹಾಯ ಮಾಡು ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮ ನಿಮ್ಮ ಜೀವಿತದಲ್ಲಿ ದೊಡ್ಡ ಆಶೀರ್ವಾದವನ್ನು ತರ್ತಾ ಇದೆ ಎಂಬುದಾಗಿ ನಮಗೆ ಕೇಳಿ ಬಹಳ ಸಂತೋಷವಾಯಿತು. ಇನ್ನು ದೇವರು ನಮ್ಮನ್ನು ಅಧಿಕವಾಗಿ ಆಶೀರ್ವದಿಸಲಿ ಎಂಬುದಾಗಿ ನಾನು ಕೂಡ ಹಾರೈಸ್ತೇನೆ, ಪ್ರಾರ್ಥಿಸ್ತೇನೆ. ಬನ್ನಿ, ನಾವು ದೇವರ ವಾಕ್ಯದ ಕಡೆ ನಮ್ಮ ಗಮನವನ್ನು ಹರಿಸೋಣ. ರೋಮಾ ಪತ್ರಿಕೆ, ಇವತ್ತು ದೇವರು ನನಗೆ ನಿಮ್ಮ ಬಳಿಯಲ್ಲಿ ಹಂಚಲು ಕೊಟ್ಟಂಥ ವಾಕ್ಯ ರೋಮಾ ಪತ್ರಿಕೆ 8ನೇ ಅಧ್ಯಾಯದ 28ನೇ ವಾಕ್ಯ.
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟ ಆತನನ್ನು ಪ್ರೀತಿಸುವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ನಾವು ಬಹಳ ಚಿರಪರಿಚಿತವಾಗಿರುವಂಥ ಒಂದು ದೇವರ ವಾಕ್ಯ ನಾವು ಈ ಮುಂಜಾನೆ ಧ್ಯಾನಕ್ಕಾಗಿ ಆರಿಸಿಕೊಂಡಿದ್ದೇವೆ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ. ಪೌಲನು ರೋಮಾ ಸಭೆಗೆ ಬರೆಯುವಾಗ ಅಲ್ಲಿರುವಂಥ ದೇವಜನರನ್ನು ನೋಡಿ ಈ ವಾಕ್ಯವನ್ನು ಬರೀತಾ ಇದ್ದಾನೆ. ಈ ವಾಕ್ಯ ಇವತ್ತು ನಮ್ಮ ಸಂಗಡ ಮಾತನಾಡಲಿಕ್ಕಿರುವಂಥ ವಿಷಯ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ, ಆತನನ್ನು ಪ್ರೀತಿಸುವ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಅನುಕೂಲವಾಗಿ ಮಾಡಿಕೊಡ್ತಾನೆ. ಪ್ರಿಯಜನ ಮಕ್ಕಳೇ, ಅನೇಕ ಬಾರಿ ನನ್ನ ಬಳಿಯಲ್ಲಿ ಅನೇಕ ಜನರು ಕೇಳುವುದುಂಟು. ನಾನು ಅನೇಕರ ಆ ಕಡೆ ದೇವರ ವಾಕ್ಯವನ್ನು ಸಾರಲಿಕ್ಕೋಸ್ಕರ ಹೋಗುವಾಗ ಅಲ್ಲಿ ಫಸ್ಟ್ ನಾವು ದೇವರನ್ನು ಪ್ರೀತಿಸ್ತಾ ಇದ್ದೇವೆ, ನಮ್ಮ ಹಿತಕ್ಕಾಗಿ ದೇವರೆಲ್ಲವನ್ನು ಒಳ್ಳೆಯದಾಗಿ ಮಾಡ್ತೇನೆ ಎಂಬುದಾಗಿ ಹೇಳಿದ್ರು ಕೂಡ ನಮ್ಮ ಮನೆಯಲ್ಲಿ ಯಾಕೆ ಇಷ್ಟಕ್ಕೊಂದು ದುರಂತಗಳು ನಡೆಯುತ್ತಾ ಇದೆ ಎಂಬುದಾಗಿ, ನಮ್ಮ ಕುಟುಂಬದಲ್ಲಿ ಯಾಕೆ ಸಾವುಗಳು ಸಂಭವಿಸುತ್ತಾ ಇದೆ, ಯಾಕೆ ಮಾರಕವಾದ ರೋಗಗಳು ಸಂಭವಿಸುತ್ತದೆ? ದೇವರನ್ನು ಪ್ರೀತಿಸುವರ ಹಿತಕ್ಕಾಗಿ ದೇವರನ್ನು ಪ್ರೀತಿಸುವ ಎಲ್ಲ ಅನುಕೂಲ ಮಾಡಿಕೊಡ್ತೇನೆ ಎಂಬುದಾಗಿ ದೇವರ ವಾಕ್ಯ ಇರುವಾಗಲೇ ಯಾಕೆ ನಮಗೆ ದುರಂತಗಳು ಮೇಲಿನಿಂದ ಮೇಲೆ ಬರುತ್ತದೆ ಎಂಬುದಾಗಿ ಅನೇಕರು ಕೇಳುವುದನ್ನು ನಾನು ಕೇಳಿದ್ದೇನೆ. ಬಹುಶಃ ಈ ಸಂದೇಶವನ್ನು ಕೇಳುತ್ತಿರುವಂಥ ನಿಮ್ಮ ಕುಟುಂಬದಲ್ಲೂ ಕೂಡ ನಿಮ್ಮ ಪ್ರಶ್ನೆ ಕೂಡ ಇದೇ ಆಗಿರಬಹುದು, ನನ್ನ ಕುಟುಂಬದಲ್ಲಿ ಯಾಕೆ ಮಾತ್ರ ಇಷ್ಟಕ್ಕೊಂದು ಕಷ್ಟ, ನನ್ನ ಕುಟುಂಬದಲ್ಲಿ ಯಾಕೆ ಇಷ್ಟು ರೋಗಗಳು ಸಂಭವಿಸುತ್ತಾ ಇದೆ, ಎಲ್ಲ ಕಾರ್ಯಗಳನ್ನು ಕರ್ತನ ಅನುಕೂಲವಾಗಿ ಮಾಡಿಕೊಡ್ತೇನೆ ಎಂಬುದಾಗಿ ಹೇಳಿದ್ರು ಕೂಡ ಯಾಕೆ ನಮಗೆ ಬಿಡದೇ ಇರುವಂಥ ಕಷ್ಟಗಳು ಬರ್ತದೆ. ಪ್ರಿಯರೇ, ಬಹುಶಃ ಈ ಪ್ರಶ್ನೆ ನಿನ್ನನ್ನು ಮಾನಸಿಕವಾಗಿ ಹಿಂಸೆಗೊಳಪಡಿಸುವುದಾಗಿದ್ದರೆ ಇವತ್ತು ಸರ್ವಶಕ್ತನಾಗಿರುವ ದೇವರು ನಿನ್ನ ಹೃದಯಗಳನ್ನು ನೋಡಿ ನಿನ್ನ ಸಂಗಡ ಮಾತನಾಡಲು ಇಚ್ಛಿಸುತ್ತಾ ಇದ್ದಾನೆ. ಗಮನಿಸಿ, ನಾವು ದೇವರ ವಾಕ್ಯದ ಆಳಕ್ಕೆ ಹೋಗುತ್ತಾ ಇದ್ದೆ. ಯಾತಕ್ಕೆ ನಮಗೆ ಇಷ್ಟಕ್ಕೊಂದು ವೇದನೆಗಳು, ಯಾಕೆ ಕ್ರೈಸ್ತರಾದ ನಮ್ಮ ಜೀವಿತದಲ್ಲಿ ಎಲ್ಲ ಕಾರ್ಯ ಹಿತಕ್ಕಾಗಿ ಸಂಭವಿಸ್ತದೆ ಎಂಬುದಾಗಿ ನಾವು ಓದಿದರೂ ಕೂಡ ನಮಗೆ ಹಿತ ಆಗುತ್ತಾ ಇಲ್ಲ ಎಂಬುದಾಗಿ ನಮಗೆ ಅನ್ನಿಸುವುದರ ಕಾರಣವೇನು? ವೈಜ್ಞಾನಿಕವಾಗಿ ಈ ರೀತಿಯಾಗಿ ಒಂದು ಮಾತನ್ನು ನಾನು ಕೇಳಿದ್ದೇನೆ. ಮನುಷ್ಯನ ತಲೆಯ ಕೂದಲು ಸುಮಾರು 1,80,000 ತಲೆ ಕೂದಲುಗಳು ಇದೆ ಎಂಬುದಾಗಿ. ನಮಗೆ ಎಣಿಸೋಕ್ಕೆ ಕಷ್ಟ. 1,80,000 ಹೆಚ್ಚು ಕಡಿಮೆ ತಲೆ ಕೂದಲು ನಮ್ಮ ತಲೆಯ ಮೇಲೆ ಇದೆ ಎಂಬುದಾಗಿ ಹೇಳ್ತಾರೆ. ಅದರಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ನಿನ್ನ ತಲೆಯ ಕೂದಲಲ್ಲಿ ಒಂದು ನೆಲಕ್ಕೆ ಬೀಳಬೇಕಾದರೂ ಅದು ನನ್ನ ಅಪ್ಪಣೆ ಇಲ್ಲದೆ ಸಂಭವಿಸುವುದಿಲ್ಲ ಎಂಬುದಾಗಿ ಯೇಸು ಸ್ವಾಮಿ ಹೇಳುವಾಗ 1,80,000 ತಲೆಯ ಕೂದಲಿನಲ್ಲಿ ಒಂದನ್ನು ನೆಲಕ್ಕೆ ಬೀಳುವುದು ಅವನಿಗೆ ಗೊತ್ತಾಗುವುದಾದರೆ ಆ ತಲೆಯೊಳಗಿರುವಂಥ ತಲೆನೋವು ಬಂದರೆ ಆತನಿಗೆ ಅರ್ಥವಾಗುವುದಿಲ್ಲವೇ?
ಆ ನಿನ್ನ ಶರೀರದಲ್ಲಿರುವಂಥ ಒಂದೇ ಹೃದಯ ಉಳ್ಳಂಥ ಆ ಹೃದಯಕ್ಕೆ ಸ್ವಲ್ಪ ವೇದನೆ ಆದರೆ ದೇವರಿಗೆ ಅರ್ಥವಾಗುವುದಿಲ್ಲವೇ? ನಿನ್ನ ಶರೀರದಲ್ಲಿ ನಿನ್ನ ಹೊಟ್ಟೆ ಭಾಗದಲ್ಲಿ ಒಂದು ಸಣ್ಣ ನೋವು ಬಂದರೆ ಅದು ಅವನಿಗೆ ಅರ್ಥವಾಗುವುದಿಲ್ಲವೇ? ಖಂಡಿತವಾಗಿಯೂ ದೇವರದನ್ನು ಅರ್ಥ ಮಾಡಿಕೊಳ್ಳುವವನಾಗಿದ್ದಾನೆ. ನಮ್ಮ ವಿಚಾರದಲ್ಲಿ ದೇವರ ಬಳಿಯಲ್ಲಿ ಸ್ಪಷ್ಟವಾಗಿರುವಂಥ ಚಿತ್ರಣ ಉಂಟು. ಆತನು ಆಲ್ಫಾ ಮತ್ತು ಒಮೇಗಾ ಆಗಿದ್ದಾನೆ ಎಂಬುದಾಗಿ ಪ್ರಕಟಣೆ ಗ್ರಂಥದಲ್ಲಿ ನಾವು ಓದ್ತೇವೆ. ಅಂದರೆ ನಮ್ಮ ಜೀವನದ ಪ್ರತಿಯೊಂದು ದಿನಗಳು ಆತನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ನೋಡಿ, ನೀವೆಲ್ಲಿ ಹುಟ್ಟುತ್ತೀರಿ, ನೀವು ಯಾವ ಪರಿಸರದಲ್ಲಿ ಬೆಳೆದು ಬರುತ್ತೀರಿ, ನೀವು ಎಲ್ಲಿ ಕೆಲಸ ಮಾಡುತ್ತೀರಿ, ನಿಮ್ಮ ಮರಣ ಹೇಗಿದೆ, ಎಲ್ಲವನ್ನು ಕೂಡ ಕರ್ತನಿಗೆ ಚೆನ್ನಾಗಿ ಗೊತ್ತಿದೆ. ಆತನು ಸರ್ವಜ್ಞಾನಿಯಾಗಿರುವಂಥ ದೇವರು. ನಮಗೆ ಈ ದಿನ ಸಂಜೆ ಏನು ಸಂಭವಿಸ್ತದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ, ಹೋಗ್ಲಿ ಮಧ್ಯಾಹ್ನದಲ್ಲಿ ನಮಗೇನಾಗ್ತದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಜೀವನದ ಕೊನೆಯ ದಿನಗಳು ಕೂಡ ಆತನ ಲೆಕ್ಕದಲ್ಲಿ ಬರೆಯಲ್ಪಟ್ಟಿದೆ. ಆದ್ದರಿಂದ ಆತನಿಗೆ ಅರಿವಿಲ್ಲದೆ, ನನ್ನ ದೇವರಿಗೆ ಅರಿವಿಲ್ಲದೆ ನನ್ನ ಜೀವಿತದಲ್ಲಿ ಏನು ಸಂಭವಿಸುವುದಿಲ್ಲ. ಪ್ರಿಯ ವೀಕ್ಷಕನೇ, ಪ್ರಿಯ ಸ್ನೇಹಿತನೇ, ನಿನ್ನ ಕುಟುಂಬದಲ್ಲಿ ಇವತ್ತು ನಿನಗಾಗಿರುವಂಥ ಈ ವೇದನೆ, ಇವತ್ತು ನೀನು ಅನುಭವಿಸ್ತಿರುವಂಥ ಈ ನೋವು, ನಿನ್ನ ಮನೆಯಲ್ಲಿ ಅವರು ಅನುಭವಿಸ್ತಿರುವಂಥ ಈ ಕಷ್ಟ, ಅದು ದೇವರ ಅರಿವಿಲ್ಲದೆ, ಅನುಮತಿ ಇಲ್ಲದೆ ಬಂದದ್ದಲ್ಲ. ಅದು ದೇವರ ತಿಳುವಳಿಕೆ, ಸಕಾಲಿಕ ಸರ್ವಜ್ಞಾನದಲ್ಲಿರುವಂಥ ದೇವರ ಅರಿವಿನೊಟ್ಟಿಗೆ ಬಂದದ್ದಾಗಿದೆ. ಅದು ದೇವರಿಗೆ ಗೊತ್ತಾಗಿರುವಂಥ ವಿಚಾರವೇ. ನಾವು ಅಂದ್ಕೊತೇವೆ ನನ್ನ ನೋವುಗಳನ್ನು ಯಾರು ಅರ್ಥ ಮಾಡ್ಕೊ, ದೇವರು ಕೂಡ ನನ್ನನ್ನು ನೋಡುತ್ತಾ ಇಲ್ಲ ಎಂಬುದಾಗಿ ನಾವು ಅಂದ್ಕೊಳ್ಬೋದಷ್ಟೇ. ಆದರೆ ಪ್ರೈಸ್ ಲಾರ್ಡ್, ನಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂಥ ದೇವರು ಇವತ್ತು ನಿನ್ನ ಸಂಗಡ, ನಿನ್ನ ಬಲಭಾಗದಲ್ಲಿ ನಿಂತುಕೊಂಡು ನಿನ್ನ ಸಂಗಡ ಮಾತನಾಡುತ್ತಾ ಇದ್ದಾನೆ. ನಾನು ಅದಕ್ಕೆ ದೇವರ ವಾಕ್ಯದಲ್ಲಿ ಅನೇಕ ಉದಾಹರಣೆಗಳೊಟ್ಟಿಗೆ ಈ ಸಂದೇಶವನ್ನು ರುಜುವು ಮಾಡಲು ಹೋಗುತ್ತಾ ಇದ್ದೇನೆ. ದೇವರನ್ನು ಪ್ರೀತಿಸುವವರಿಗೋಸ್ಕರ ಎಲ್ಲ ಕಾರ್ಯಗಳು ಹಿತವಾಗಿ ಆತನು ಜರುಗಿಸ್ತಾನೆ. ಅದು ನಮಗೆ ಹಿತ ಇಲ್ಲ ಎಂಬುದಾಗಿ ಅನ್ನಿಸಿದ್ರು ಕೂಡ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂಥ ನಮ್ಮ ಜೀವಿತದಲ್ಲಿ ಅದು ಸಂಭವಿಸುವುದು ದೇವರ ಚಿತ್ತಾನುಸಾರವಾಗಿ. ಪ್ರಿಯ ದೇವರ ಮಕ್ಕಳೇ, ಗಮನಿಸಿ, ನಿನ್ನ ಜೀವಿತದಲ್ಲಿ ಇಲ್ಲಿವರೆಗೆ ನಡೆದಂಥ ಎಲ್ಲ ಘಟನೆಗಳು ಯಾವುದೂ ಆಕಸ್ಮಿಕವಿಲ್ಲ, ಯಾವುದೂ ಆಕಸ್ಮಿಕವಿಲ್ಲ, ಎಲ್ಲ ದೇವರ ಚಿತ್ತಾನುಸಾರವಾಗಿ. ನಿನ್ನ ಮಗಳಿಗೆ ಅಥವಾ ನಿನ್ನ ಮಗನಿಗೆ ಸಂಭವಿಸಿದಂಥ ಆಕ್ಸಿಡೆಂಟು ದೇವರ ಸಂಕಲ್ಪದ ಮೇರೆಗೆ ಆಯಿತು. ಅಕಾಲಿಕವಾಗಿ ನಿನ್ನ ಕುಟುಂಬದಲ್ಲಿ ಅಗಲಿದಂಥ ನಿಮ್ಮ ತಂದೆ ಅಥವಾ ನಿನ್ನ ತಾಯಿ, ನಿನ್ನ ಸಹೋದರ, ನಿನ್ನ ಮಕ್ಕಳು, ನಿನ್ನ ಮುದ್ದು ಮಕ್ಕಳು ಅಥವಾ ನಿನ್ನ ಮೊಮ್ಮಕ್ಕಳು ಯಾರೇ ಆಗಿರಲಿ, ಅದು ಅಕಾಲಿಕ ಎಂಬುದಾಗಿ ನಿನಗೆ ಅನಿಸಿದರೂ ಕೂಡ ಅದು ಆಕಸ್ಮಿಕವಲ್ಲ, ಅದು ದೇವರ ಚಿತ್ತಾನುಸಾರವಾಗಿ. ಬಹುಶಃ ಈ ಸಂದೇಶ ಕೇಳುತ್ತಿರುವಾಗ ನಿನ್ನಲ್ಲಿ ಅನೇಕ ಪ್ರಶ್ನೆ ಬರುತ್ತಿರ್ಬೋದು, ಹಾಗಿದರೆ ಯಾಕೆ ಈ ಅಕಾಲಿಕ ಮರಣಗಳು ನನ್ನಲ್ಲಿ ಸಂಭವಿಸಿದವು?
ನಾನು ಅದಕ್ಕೆಲ್ಲ ಉತ್ತರವನ್ನು ದೇವರ ವಾಕ್ಯದಿಂದ ಕೊಡಲು ಬಯಸುತ್ತಾ ಇದ್ದೇನೆ. ಈ ಶುಭೋದಯ ಕಾರ್ಯಕ್ರಮ ನಿಮ್ಮ ಜೀವಿತದಲ್ಲಿ ಒಂದು ಮಾನಸಾಂತರವನ್ನು, ಒಂದು ರೂಪಾಂತರವನ್ನು ಅಥವಾ ಕೆಲವು ಹೊಸ ತೀರ್ಮಾನಗಳನ್ನು ನಡೆಸುವುದಕ್ಕೆ ದೇವರು ಸಹಾಯ ಮಾಡಲಿ. ಲೂಕನ ಸುವಾರ್ತೆಗೆ ನಾನು ನಿಮ್ಮ ಗಮನವನ್ನು ಹರಿಸ್ತೇನೆ. ಲೂಕನ ಸುವಾರ್ತೆ 13ನೇ ಅಧ್ಯಾಯದ 31ನೇ ವಾಕ್ಯ, ಲೂಕ 13:31. ಅದೇ ಗಳಿಗೆಯಲ್ಲಿ ಕೆಲವು ಮಂದಿ ಫರಿಸಾಯರು ಬಂದು ಆತನಿಗೆ, ಯೇಸುವಿಗೆ, ನೀನು ಇಲ್ಲಿಂದ ಹೊರಟು ಹೋಗು, ಹೆರೋದನು ನಿನ್ನನ್ನು ಕೊಲ್ಲಬೇಕೆಂತಿದ್ದಾನೆ ಎಂದು ಹೇಳಲು, ವಾಕ್ಯ ಗಮನಿಸಿ 32, ಆತನು ಅವರಿಗೆ, ನೀವು ಹೋಗಿ, ಇಗೋ ನಾನು ಈ ಹೊತ್ತು ನಾಳೆ ದೆವ್ವಗಳನ್ನು ಬಿಡಿಸುತ್ತಾ ರೋಗಗಳನ್ನು ವಾಸಿ ಮಾಡುತ್ತಾ ಇದ್ದು ಮೂರನೇ ದಿನದಲ್ಲಿ ಸಿದ್ಧಿಗೆ ಬರುತ್ತೇನೆ ಎಂದು ಆ ನರಿಗೆ ಹೇಳಿರಿ. ಯೇಸುವಿನ ಮಾತನ್ನು ಗಮನಿಸಿದ್ರಲ್ಲ. ಯೇಸು ಒಂದು ದಿನ ಸೇವೆ ಮಾಡುತ್ತಿರುವಾಗ ಫರಿಸಾಯರಲ್ಲಿ ಕೆಲವರು ಬಂದು ಅವನ ಬಳಿಯಲ್ಲಿ ಹೇಳ್ತಾ ಇದ್ದಾರೆ, ನಿನ್ನನ್ನು ಹೆರೋದನು ಕೊಲ್ತಾನೆ, ನೀನು ಬೇಗ ಇಲ್ಲಿಂದ ಹೊರಟು ಹೋಗು. ಆದರೆ ಯೇಸು ಕೊಟ್ಟಂತ ಉತ್ತರ ನೋಡಿ, ಅಯ್ಯೋ ಹಾಗಿದ್ರೆ ನಾನು ಬೇಗ ಪಾರಾಗ್ಬೇಕೆಂಬುದಾಗಿ ಅಲ್ಲ, ನೀವು ಹೋಗಿ ಹೇಳಿ ಹೆರೋದನಿಗೆ, ಇವತ್ತು ನಾಳೆ ನಾನಿಲ್ಲೇ ಸೇವೆ ಮಾಡ್ತೇನೆ, 3 ದಿನಗಳು ಇಲ್ಲಿರ್ತೇನೆ, 3 ದಿನಗಳು ನಾನು ಇಲ್ಲಿ ಇದ್ದು ನಾನು ಸೇವೆ ಮಾಡ್ತೇನೆ, ನೀವು ಹೋಗಿ ಹೆರೋದನಿಗೆ ಹೇಳಿ. ಅದರ ಅರ್ಥ. ಹಾಗಿದ್ರೆ ಯೇಸು ಸ್ವಾಮಿಗೆ ಹೆರೋದನ ಮೇಲೆ ಭಯವಿಲ್ಲ, ಭಯವಲ್ಲ ಇಲ್ಲಿ ವಿಷಯ. ಯೇಸು ಸ್ವಾಮಿಗೆ ಚೆನ್ನಾಗಿ ಗೊತ್ತು ತಾನು ಎಲ್ಲಿ ಸಾಯುತ್ತಾನೆ, ತಾನು ಹೇಗೆ ಸಾಯುತ್ತಾನೆ, ತನ್ನ ಅಂತ್ಯ ಹೇಗಿರುತ್ತೆ ಎಂಬುದಾಗಿ ಆತನಿಗೆ ಗೊತ್ತಿತ್ತು. ಆದುದರಿಂದ ಹೆರೋದನಲ್ಲ, ಹೆರೋದನ ಥರ ಎಷ್ಟು ಶಕ್ತಿಗಳು ಯೇಸುವಿನ ಮುಗಿಸಲಿಕ್ಕೆ ಬಂದರೆ ಸಾಧ್ಯವಿಲ್ಲ. ನಾವು ಸುವಾರ್ತೆಗಳನ್ನು ಓದುವಾಗ ಯೇಸುವನನ್ನು ಕೊಲ್ಲುವುದಕ್ಕಾಗಿ ಅನೇಕರು ಸಿದ್ಧತೆಗಳನ್ನು ಮಾಡಿಕೊಂಡರೆಂಬುದಾಗಿ ನಾವು ನೋಡ್ತೇವೆ. ವಾಕ್ಯಗಳನ್ನೆಲ್ಲ ಓದಿಸ್ಲಿಕ್ಕೆ ನನಗೆ ಸಮಯವಿಲ್ಲ, ನಾನು ಹಾಗೆ ಅದನ್ನು ಹೇಳಿ ಮುಗಿಸ್ತೇನೆ. ಯೇಸುವನ್ನು ಕೊಲ್ಲುವುದಕ್ಕಾಗಿ ಅನೇಕರು ಸಂಚುಗಳನ್ನು ರೂಪಿಸಿದರು. ಆದರೆ ಯಾರು ಕೂಡ ಯೇಸುವನ್ನು ಮುಟ್ಟಲಿಕ್ಕೆ ಆಗಲಿಲ್ಲ ಅಥವಾ ಮುಟ್ಟಲಿಲ್ಲ. ಕಾರಣ, ಯೇಸು ದೇವರಾಗಿದ್ದನೂ ಹೌದು, ಅದಕ್ಕಿಂತ ಮಿಗಿಲಾದಂಥ ವಿಷಯ ಯೇಸುವಿನ ಅಂತ್ಯ ಹೇಗಾಗಬೇಕೆಂಬುದಾಗಿ ದೇವರ ಚಿತ್ತವಿತ್ತು, ಹಾಗೆಯೇ ಅದು ಸಂಭವಿಸುತ್ತದೆ. ಪ್ರಿಯ ವೀಕ್ಷಕರೇ, ನನ್ನ ಮಾತುಗಳನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ಸ್ನೇಹಿತನೇ, ನಿನ್ನ ಜೀವಿತದ ಎಲ್ಲ ದಿನಗಳು ಆತನ ಪುಟಗಳಲ್ಲಿ ಬರೆಯಲ್ಪಟ್ಟಿದೆ. ಯಾವುದು ಆಕಸ್ಮಿಕವಾಗಿ ಏನು ನಿನಗೆ ಸಂಭವಿಸುವುದಿಲ್ಲ, ಸಂಭವಿಸುವುದೆಲ್ಲ ಹಿತಕ್ಕಾಗಿ ಎಂಬುದಾಗಿ ನೀವು ತಿಳಿದುಕೊಳ್ಳಬೇಕು. ನಂತರ ಹಳೆ ಒಡಂಬಡಿಕೆಯ ಗ್ರಂಥವನ್ನು ನಾವು ಕಲಿಯುವಾಗ ಅನೇಕ ಉದಾಹರಣೆಗಳು ಹೇಳಬಹುದು. ಅದರಲ್ಲಿ ಒಂದು ನಿಮಗೆ ಗೊತ್ತಿರುವಂಥ ಒಂದು ಎಕ್ಸಾಂಪಲ್ ಅನ್ನು ಹೇಳಿ ನಂತರ ನಾನು ವಾಪಸ್ ಇದೇ ವಾಕ್ಯಕ್ಕೆ ಬರುತ್ತೇನೆ. ಪ್ರವಾದಿಯಾಗಿರುವಂಥ ಎಲಿಯನು ಒಂದು ದಿನ ಅರಸನಾಗಿರುವ ಅಹಾಬನ ಮುಂದೆ, ದುಷ್ಟ ರಾಜನಾಗಿ ಅಹಾಬನ ಮುಂದೆ ನಿಂತು ಹೇಳ್ತಾನೆ, ಇಂದಿನಿಂದ ನಾನು ಹೇಳುವವರೆಗೂ ಈ ದೇಶದಲ್ಲಿ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ. ಅವನ ಆಕಾಶದ ಬಾಗಿಲನ್ನು ಮುಚ್ಚಿದನೆಂಬುದಾಗಿ ಯಾಕೋಬನ ಪತ್ರಿಕೆಯಲ್ಲಿ ಓದ್ತಾನೆ. ಈ ಮಾತಿನಿಂದ ಕೋಪಗೊಂಡಿರುವಂಥ ಆಹಾಬನು, ಇಸಬೇಲಳು ಪ್ರವಾದಿಯಾಗಿರುವಂಥ ಎಲಿಯನನ್ನ ಕೊಂದು ಹಾಕಬೇಕೆಂಬುದಾಗಿ ಹಾಗೆ ಬರೆಯಲ್ಪಟ್ಟಿದೆ. ಅವನನ್ನು ಕೊಂದು ಹಾಕಬೇಕೆಂಬುದಾಗಿ ರಾಜ್ಯದಲ್ಲೆಲ್ಲ ಹುಡುಕಿದರು. ಅವನ ಸೈನಿಕರನ್ನ ಹಳ್ಳಿ ಹಳ್ಳಿಗಳಿಗೆ ಕಳಿಸಿದರು. ಇಸ್ರಾಯೇಲ್ ದೇಶದಲ್ಲೆಲ್ಲ ಹುಡುಕಿರಿ, ಎಲಿಯನನ್ನು ಸಿಕ್ಕಿದ್ರೆ ಅವನನ್ನು ತೆಗೆದುಕೊಂಡು ಮುಗಿಸಿಬಿಡ್ರಿ ಎಂಬುದಾಗಿ. ನಾವು ದೇವರ ವಾಕ್ಯವನ್ನು ಓದುವಾಗ ನಾವು ಓದ್ತೇವೆ, ಎಲಿಯನು ಬಹುದೂರದಲ್ಲಿ ಇರಲಿಲ್ಲ, ಅಲ್ಲೇ ಸರೇಫಾತಿನಲ್ಲಿ ಆತನು ಇದ್ದನು. ಅಂದರೆ ಆಹಾಬನ ಹೆಂಡತಿಯಾಗಿರುವಂಥ ಇಸಬೇಳಲ ಮನೆಯ ಪಕ್ಕದಲ್ಲಿಯೇ ದೇವರು ಅವನನ್ನು ಬಚ್ಚಿಟ್ಟಿದನು. ಆದರೆ ಅವನು ಆಹಾಬನು ಅವನನ್ನು ನೋಡಲಿಕ್ಕಾಗಲಿಲ್ಲ. ಏನ್ ನಾವು ಈ ಸಂದೇಶದ ಕಲಿಯುವ ವಿಷಯವೇನು? ನಿನ್ನ ಆಯುಷ್ಕಾಲದ ದಿನಗಳಲ್ಲಿ ಒಂದು ದಿನವು ಮುಂಚೆಯೂ ನಿನಗೆ ಮರಣ ಸಂಭವಿಸುವುದಿಲ್ಲ, ಒಂದು ದಿನ ನಂತರನೂ ಸಂಭವಿಸುವುದಿಲ್ಲ. ದೇವರ ನಿಶ್ಚಯಿಸಿದ ದಿನದವರೆಗೂ ಸಹೋದರ ನೀನು ಬದುಕುತ್ತೀಯ. ನಾನು ಅನೇಕ ವೇದಿಕೆಗಳಲ್ಲಿ, ಅನೇಕ ಸ್ಥಳಗಳಲ್ಲಿ ಪ್ರಸಂಗ ಮಾಡುವುದುಂಟು. ದೇವರು ನಿಶ್ಚಯಿಸಿದ ದಿನ ಬರುವುದಕ್ಕಿಂತ ಮುಂಚೆ ಬುಲ್ಡೇಸರ್ ಬಂದು ನಮ್ಮ ಹತ್ತಿದರೂ ಕೂಡ ನಮಗೇನೂ ಆಗುವುದಿಲ್ಲ. ಯಾಕಂದರೆ ನಮ್ಮ ಜೀವನದ ನಮ್ಮ ಸೇವೆಯ ಮುಗಿಯವರೆಗೂ ಕರ್ತನಿಗೆ ಏನು. ಬಹುಶಃ ಈ ಸಂದೇಶವನ್ನು ಕೇಳುತ್ತಿರುವಂಥ ನೀನೊಬ್ಬ ದೇವರ ಸೇವಕನಾಗಿರಬಹುದು. ನಾನು ನಿಮ್ಮ ಬಳಿಯಲ್ಲಿ ಬಹಳ ವಿನಯಪೂರ್ವಕವಾಗಿ ಹೇಳ್ತೇನೆ, ಪ್ರಿಯ ಸೇವಕರೇ, ನಿನ್ನ ಸೇವೆಯ ದಿನಮಾನಗಳಲ್ಲಿ ನಿನ್ನನ್ನು ಎದುರಿಸುವುದಕ್ಕೆ ಎಷ್ಟು ದೊಡ್ಡ ಶಕ್ತಿಯು ಒಗ್ಗಟ್ಟಾಗಿ ಬಂದರೂ ನಿನ್ನನ್ನು ಮುಟ್ಟಲಿಕ್ಕಾಗುವುದಿಲ್ಲ. ನಿನ್ನ ಸೇವೆಯನ್ನು ಇಲ್ಲದಕ್ಕೆ ಹಾಗೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನೀನು ದೇವರ ಚಿತ್ತಾನುಸಾರವಾಗಿ ನಿನ್ನ ದಿನಗಳು ಮುಗಿಸುವವರೆಗೂ ಅದು ಯಾರಿಗೂ ಏನು ಮಾಡಲಿಕ್ಕಾಗುವುದಿಲ್ಲ. ನಾನು ನಿಮಗೋಸ್ಕರ ಮತ್ತೊಂದು ದೇವರ ವಾಕ್ಯವನ್ನು ಓದಿಸಲು ಇಷ್ಟಪಡುತ್ತೇನೆ. ದಯವಿಟ್ಟು ನೀವು ನನ್ನ ಸಂಗಡ ಪ್ರಕಟಣೆ ಗ್ರಂಥಕ್ಕೆ ಬರಬೇಕೆಂಬುದಾಗಿ ಕೇಳ್ತೇನೆ. ಪ್ರಕಟಣೆ ಗ್ರಂಥ 11ನೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ. ಅದರ 7ನೇ ವಾಕ್ಯ ಮಾತ್ರ ಓದ್ತೇನೆ. ಇವರು ತಮ್ಮ ಸಾಕ್ಷಿಯನ್ನು ಹೇಳಿ ಮುಗಿಸಿದ ನಂತರ ಅಧೋಲೋಕದಿಂದ ಬರುವ ಒಂದು ಮೃಗವು ಇವರ ಮೇಲೆ ಯುದ್ಧ ಮಾಡಿ ಅವರನ್ನು ಜಯಿಸಿ ಕೊಲ್ಲುವುದು. ಇಲ್ಲ ಓದಿದಂಥ ವೇದ ಭಾಗ ಅದರ ವ್ಯಾಖ್ಯಾನಕ್ಕೊಳಪಡ್ತದೆ. ಸಭೆಯು ಎತ್ತಲ್ಪಟ್ಟ ಮೇಲೆ ಕ್ರೈಸ್ತ ವಿರೋಧಿಯು ಲೋಕವನ್ನು ಆಳುತ್ತಾನೆ. ಕ್ರೈಸ್ತ ವಿರೋಧಿಯ ಕಾಲಘಟ್ಟದಲ್ಲಿ ದೇವರಿಂದ ಕಳಿಸಲ್ಪಟ್ಟಂಥ ಇಬ್ಬರು ಸಾಕ್ಷಿಗಳು, ನಾವು ಅದರ 3ನೇ ವಾಕ್ಯದಲ್ಲಿ ನೋಡ್ತೇವೆ. ಇಬ್ಬರು ಸಾಕ್ಷಿಗಳು ಬಂದು ಇಲ್ಲಿ ಸುವಾರ್ತೆಯನ್ನು ಸಾರ್ತಾರೆ. ಅವರನ್ನು ಕೊಲ್ಲುವುದಕ್ಕಾಗಿ ಕ್ರೈಸ್ತ ವಿರೋಧಿ ಅಥವಾ ಅಂತ್ಯಕ್ರಿಸ್ತನೆಂಬುದಾಗಿ ಏನು ಕರಿತೇವಲ್ಲ, ಕ್ರೈಸ್ತ ವಿರೋಧಿ ಬಹಳ ಪ್ರಯತ್ನ ಪಡ್ತಾನೆ. ಅವನು, ಅವನ ಪ್ರವಾದಿಗಳು, ಸೈತಾನನು ಒಗ್ಗಟ್ಟಾಗಿ ಎಲ್ಲರೂ ಯೂನಿಟಿಯಾಗಿ ಒಗ್ಗಟ್ಟಾಗಿ ಬಂದು ಇವರನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟರು. ಅಲ್ಲಿ ಬರೆಯಲ್ಪಟ್ಟಿದೆ, ಆ ಪದ ದಯವಿಟ್ಟು ಗಮನಿಸಬೇಕು. 7ನೇ ವಾಕ್ಯದಲ್ಲಿ, ಇವರು ತಮ್ಮ ಸಾಕ್ಷಿಯನ್ನು ಹೇಳಿ ಮುಗಿಸಿದ ನಂತರ, ಅಂದರೆ ಅವರ ಕಾಲ ಲೋಕದಲ್ಲಿ ದೇವರು ಎಷ್ಟು ಗೊತ್ತು ಮಾಡಿದನೋ ಅಷ್ಟು ದಿನ ಆದ ಮೇಲೆ, ಅದಕ್ಕಿಂತ ಮುಂಚೆ ಶತ್ರುವಿಗೆ ಮುಟ್ಟಲಿಕ್ಕೆ ಅವಕಾಶ. ಬಹುಶಃ ಈ ಸಂದೇಶವನ್ನು ಕೇಳುತ್ತಿರುವಂಥ ಸಹೋದರನೇ, ನೀನು ರೋಗದ ಹಾಸಿಗೆ ಮೇಲೆ ಮಲಗಿಕೊಂಡು ಸಂದೇಶವನ್ನು ಕೇಳುತ್ತಾ ಇರಬಹುದು. ನಿನ್ನನ್ನು ದುಃಖಪಡಿಸುವಂಥ ಮಾತುಗಳು ನಿನ್ನ ಮನೆಯಿಂದ, ನಿನ್ನ ಮನೆ ಹೊರಗಿನಿಂದ ಎಲ್ಲ ಕೇಳುತ್ತಿರಬಹುದು. ಹೀಗೆ ನೀನು ನೆರಳಾಡಿ ನೆರಳಾಡಿ ಹೋಗುತ್ತೆ ಎಂಬುದ ಹಾಗೆ. ಆದರೆ ಈ ಮುಂಜಾನೆ ದೇವರಾತ್ಮನ ಭರಿತನಾಗಿ ನಾನು ನಿಮ್ಮ ಸಂಗಡ ಮಾತನಾಡುತ್ತೇನೆ. ನಿನ್ನ ಆಯುಷ್ಕಾಲದ ಒಂದು ದಿನವು ಮುಂಚೆಯೂ ಕೂಡ ಕರ್ತನು ನಿನ್ನನ್ನು ಈ ಲೋಕದಿಂದ ಹೋಗುವುದಕ್ಕೆ ಅಪ್ಪಣೆ ಕೊಡುವುದಿಲ್ಲ. ನಾನು ಈ ಉದಾಹರಣೆಗಳಲ್ಲೆಲ್ಲ ಹೇಳಿದ್ದು, ನಮ್ಮ ಆಯುಷ್ಕಾಲದ ದಿನಗಳೆಲ್ಲ ದೇವರ ಕೈಯಲ್ಲಿ ಸುರಕ್ಷಿತವಾಗಿದೆ, ಸುರಕ್ಷಿತವಾಗಿದೆ. ಹಾಗಿದ್ದರೆ ಅದರ ಎರಡನೇ ಭಾಗಕ್ಕೆ ಬರ್ತಾ ಇದ್ದೀನಿ. ಹಾಗಿದ್ರೆ ಇದು ಹೇಗೆ ಹಿತಕ್ಕಾಗಿ ಸಂಭವಿಸ್ತದೆ? ನನ್ನ ಜೀವನದ ಒಂದು ಸಣ್ಣ ಘಟನೆಯನ್ನು ಹೇಳಿ ನಾನು ಪ್ರಾರ್ಥನೆ ಮಾಡಿ ಮುಗಿಸಲು ಬಯಸ್ತೇನೆ. ಪ್ರಿಯ ವೀಕ್ಷಕರೇ, ಈ ನಿಮ್ಮ ಮುಂದೆ ಪ್ರಸಂಗ ಮಾಡುತ್ತಿರುವಂಥ ನಾನು ನನ್ನ ಸಣ್ಣ ಪ್ರಾಯದಲ್ಲೇ ನಮ್ಮ ತಂದೆಯನ್ನು ಕಳೆದುಕೊಂಡಂಥ ವ್ಯಕ್ತಿ. ನಾನು ಆ ಸಮಯದಲ್ಲಿ ನಾನು ಬಹಳ ದುಃಖಪಟ್ಟೆ, ದೇವರೇ ಯಾಕೆ ಈ ಅಕಾಲಿಕ ಮರಣ? ನಂತರ ದೇವರಾತ್ಮನು ನನ್ನ ಸಂಗಡ ಮಾತನಾಡಿದನು, ನನ್ನನ್ನು ಎಚ್ಚರಪಡಿಸಿದನು. Praise the Lord. ಅದು ಅಕಾಲಿಕವಾಗಿರಲಿಲ್ಲ, ಅದು ದೇವರ ಚಿತ್ತಾನುಸಾರವಾಗಿ ಎಂಬುದಾಗಿ ನಾನು ತಿಳಿದುಕೊಂಡಾಗ ಈಗ ನಾನು ಅನೇಕರ ಮುಂದೆ ದೇವರ ಸೇವೆಯನ್ನು ಮಾಡುವುದಕ್ಕೆ ನನಗೆ ಅದು ಅನುಕೂಲವಾಯಿತು. ಅಂದು ನನಗೆ ಅರ್ಥವಾಗಲಿಲ್ಲ, ಆದರೆ ಈಗ ನನಗೆ ಚೆನ್ನಾಗಿ ಅರ್ಥವಾಯಿತು. ನಾನು ನಮ್ಮ ಕುಟುಂಬದಲ್ಲಿ ಸಂಭವಿಸಿದ ಘಟನೆಗಳು ಸಹ ಕರ್ತನ ಚಿತ್ತಾನುಸಾರವಾಗಿ ದೇವರ ಸಮಯದಲ್ಲಿ ಅದು ನಡೆಯುತ್ತೆ ಎಂಬುದಾಗಿ. ಬಹುಶಃ ಇವತ್ತು ನಿನ್ನ ಮನೆಯಲ್ಲಿ ನಡೆದಿರುವಂಥ ಆ ಅಕಾಲಿಕ ಮರಣ ನಿನ್ನನ್ನು ಬಹು ದುಃಖಕ್ಕೆ ಈಡು ಮಾಡುತ್ತಾ ಇರಬಹುದು. ಬಹುಶಃ ನಿನ್ನ ಕುಟುಂಬದಲ್ಲಿ ಆ ಅಕಾಲಿಕವಾಗಿರುವಂಥ ರೋಗ, ಆ ಮಾರಕವಾಗಿರುವಂಥ ರೋಗ ನಿನ್ನನ್ನು ಬಹು ದುಃಖಕ್ಕೆ ಈಡು ಮಾಡಿರಬಹುದು. ನಿನಗೆ ಇವತ್ತು ಅದರ ಅರ್ಥ ಗೊತ್ತಾಗದೇ ಇದ್ದರೂ ಕೂಡ ಅದು ಗೊತ್ತಾಗುವಂಥ ದಿವಸಗಳು ಬೇಗನೆ ಕರ್ತನು ತಿಳಿಯಪಡಿಸುತ್ತಾನೆ. ಅಪೊಸ್ತಲ ಕೃತ್ಯಗಳು 12ನೇ ಅಧ್ಯಾಯವನ್ನು ಓದುವಾಗ ಅದರ 1ನೇ ವಾಕ್ಯದಲ್ಲಿ ನಾವು ಈ ರೀತಿಯಾಗಿ ನೋಡ್ತೇವೆ. ಅಪೊಸ್ತಲ ಕೃತ್ಯಗಳು 12ನೇ ಅಧ್ಯಾಯದ 1ನೇ ವಾಕ್ಯ. ಆ ಸಮಯದಲ್ಲಿ ಅರಸನಾದ ಹೆರೋದನು ಸಭೆಯರಲ್ಲಿ ಕೆಲವರನ್ನು ಹಿಂಸೆಪಡಿಸುವುದಕ್ಕೋಸ್ಕರ ಕೈ ಹಾಕಿದನು. ಸಭೆಯಲ್ಲಿ ಎಲ್ಲರಿಗೂ ಹಿಂಸೆ ಇಲ್ಲ, ಕೆಲವರಿಗೆ ಹಿಂಸೆ ಇದೆ. ಯೋಹಾನನ ಅಣ್ಣನಾದ ಯಾಕೋಬನನ್ನ ಕತ್ತಿಯಿಂದ ಕೊಲ್ಲಿಸಿದನು. ನಂತರ ಕೆಳಗಿನ ವಾಕ್ಯದಲ್ಲಿ ನೋಡ್ತೇವೆ, ಪೇತ್ರನನ್ನು ಕೊಲ್ಲಬೇಕೆಂಬುದಾಗಿ ಹಿಡಿದನು, ಆದರೆ ಅವನನ್ನು ಕೊಲ್ಲಲಾಗಲಿಲ್ಲ.
ನೋಡಿ, ಇಬ್ಬರು ಶಿಷ್ಯರು, ಇಬ್ಬರು ಅಪೋಸ್ತಲರೇ. ಆದರೆ ಯೋಹಾನನ ಕತ್ತಿಯಿಂದ ಕೊಲಿಸಿದಾಗ ಯೇಸು ಕ್ರಿಸ್ತನು ಮಾತನಾಡಲಿಲ್ಲ. ಆದರೆ ಪೇತ್ರನನ್ನು ಹಿಡಿಸಿ ಕೊಲಿಸಿದಾಗ ದೇವರು ಮಧ್ಯಸ್ಥಿಕೆಯನ್ನು ವಹಿಸಿದನು. ಯಾಕೆ ಇದು? ಪ್ರಿಯ ಮಕ್ಕಳೇ, ನಮ್ಮ ಸೇವೆಯ ಇಷ್ಟು ದಿನಗಳೆಂಬುದಾಗಿ ದೇವರು ನಮ್ಮ ಪುಸ್ತಕದಲ್ಲಿ ಬರೆದಿದ್ದರೆ ಅದು ಅಲ್ಲಿಯವರೆಗೆ ಮಾಡಲಿಕ್ಕೆ ಅಷ್ಟೇ ಸಾಧ್ಯ. ನಿಮ್ಮ ಮುಂದೆ ಪ್ರಸಂಗ ಮಾಡ್ತಿರುವಂಥ ನಾನು ನನ್ನ ಆಯುಷ್ ಕಾಲದಲ್ಲಿ ದೇವರು 80 ವರ್ಷನೋ 85 ವರ್ಷನೋ ಅಥವಾ ಎಷ್ಟು ವರ್ಷ ಬರೆದ ನನಗೆ ಗೊತ್ತಿಲ್ಲ, ಅಷ್ಟರ ತನಕ ಮಾತ್ರ ಇರಲಿಕ್ಕೆ ಸಾಧ್ಯ. ನಂತರ ದೇವರ ಕರೆವಿಕೆಗೆ ನಾವು ಹೋಗಬೇಕಾಗಿದೆ. ಆದ್ದರಿಂದ ಚಿಂತೆ ಮಾಡಬೇಡ್ರಿ. ನಿನ್ನ ಮನೆಯಲ್ಲಿ ಸಂಭವಿಸುವ ನೋವು ಅದು ತಿಂಗಳಾಯಿತು, 3 ತಿಂಗಳಾಯಿತು, 1 ವರ್ಷ ಆದರೂ ಕೂಡ ಇನ್ನು ನೆರಳುತ್ತಿರುವ ಸಹೋದರಿಯೇ, ಪ್ರಿಯ ಸಹೋದರನೇ, ಇವೆಲ್ಲ ಕರ್ತನ ಚಿತ್ತಾನುಸಾರವಾಗಿ ಜರುಗುತ್ತಿದೆ ಹೊರತು ಯಾವುದು ಅಕಾಲಿಕವಾಗಿ ಆಕಸ್ಮಿಕವಾಗಿ ನಮ್ಮ ಕುಟುಂಬದಲ್ಲಿ ಏನೂ ಸಂಭವಿಸುವುದಿಲ್ಲ. ಸ್ಟೇಫನು ಒಂದೇ ಪ್ರಸಂಗವನ್ನು ಮಾಡಿದನು, ದೇವರು ಅವನನ್ನು ಕರೆದುಕೊಂಡನು. ಪ್ರಿಯ ಮಕ್ಕಳೇ, ಆತನನ್ನು ಪ್ರೀತಿಸುವ ಹಿತಕ್ಕಾಗಿ ಎಲ್ಲವನ್ನ ಆತನು ಚೆನ್ನಾಗಿ ಮಾಡುವವನಾಗಿದ್ದಾನೆ. ಕಣ್ಣುಗಳು ಮುಚ್ಕೊಳ್ಳೋಣ ಪ್ರಾರ್ಥನೆಗಾಗಿ. ಸ್ವಾಮಿ, ಪ್ರಿಯ ಕುಟುಂಬಕ್ಕಾಗಿ ನನ್ನಲ್ಲಿ ಬರುತ್ತಾ ಇದ್ದೇನೆ. ಅವರ ಕುಟುಂಬದಲ್ಲಿ ನಡೆದಿರುವಂಥ ಅಕಾಲಿಕವಾಗಿರುವಂಥ ಆಕಸ್ಮಿಕವಾಗಿರುವಂಥ ಘಟನೆಯಿಂದ ಅವರು ಬಹಳ ನರಳುತ್ತಾ ಇದ್ದಾರಲ್ಲ, ನಿನ್ನ ಮಧ್ಯಸ್ಥಿಕೆಗಾಗಿ ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ದಯವಿಟ್ಟು ಈ ಕುಟುಂಬದ ಸಂಗಡ ನೀನು ಮಾತನಾಡು. ಅವರು ಅನುಭವಿಸ್ತಿರುವ ನೋವಿಗೆ ತಕ್ಕ ಹಾಗೆ ನೀನು ಅವರಿಗೆ ಕರ್ತನೆ ಸಂತೈಸಬೇಕೆಂಬುದಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ನಮ್ಮ ಹಿತಕ್ಕಾಗಿ ನೀನೆಲ್ಲವನ್ನು ಅನುಕೂಲವಾಗಿ ಮಾಡುವಂಥ ದೇವರು, ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಕಣ್ಣುಗಳು ನಮಗೆ ಕೊಡು ಸ್ವಾಮಿ. ಆಶೀರ್ವದಿಸಿ. ಈ ಪ್ರಿಯ ಸಹೋದರನಿಗಾಗಿ ಪ್ರಾರ್ಥಿಸ್ತೇನೆ, ಈ ಪ್ರಿಯ ಸಹೋದರಿಗಾಗಿ ಪ್ರಾರ್ಥಿಸ್ತೇನೆ, ಆ ತಂದೆಯವರಿಗಾಗಿ ಪ್ರಾರ್ಥಿಸ್ತೇನೆ. ಯೇಸುವಿನ ನಾಮದಲ್ಲಿ ಅವರು ಅನುಗ್ರಹಿಸಲ್ಪಡಲಿ ಸ್ವಾಮಿ. ಏಳಿಗೆ ಉಂಟಾಗಲಿ. ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಆಮೆನ್. ಪ್ರಿಯ ವೀಕ್ಷಕರೇ, ಯಾವುದು ಆಕಸ್ಮಿಕವಾಗಿ ದೇವರ ಮಕ್ಕಳ ಕುಟುಂಬದಲ್ಲಿ ಜೀವಿತದಲ್ಲಿ ನಡೆಯೋದಿಲ್ಲ. ಎಲ್ಲವೂ ಕರ್ತನ ಚಿತ್ತಾನುಸಾರವಾಗಿರೋದ್ರಿಂದ ಈ ರೋಗ, ಆ ಮರಣ, ಆ ಘಟನೆ, ಆ ಆಕ್ಸಿಡೆಂಟ್ಗಳು ಯಾವುದೂ ಆಕಸ್ಮಿಕವಲ್ಲ. ಎಲ್ಲ ಕರ್ತನ ಚಿತ್ತಾನುಸಾರವಾಗಿ ಕರೆಕ್ಟಾಗಿ ನಡೆಯುತ್ತಾ ಇದೆ. ಆದ್ದರಿಂದ ದುಃಖ ಪಡದೆ, ಚಿಂತೆ ಪಡದೆ, ಹೆಚ್ಚಿನ ಕೊರಗದೆ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡು. ದೇವರು ನಿನ್ನನ್ನು ಮೇಲಕ್ಕೆ ತರುತ್ತಾರೆ. ದೇವರು ನಿನ್ನನ್ನು ಆಶೀರ್ವದಿಸಲಿ. ಆಮೆನ್.